ಮಗ ಈ ಸಹ ಜವರ ಸಿಕ್ಕಿದ ಕಣವ. ಏನಪ್ಪ ಏನಂದ? ಅದೇ ಕಳಿಸ್ಕೊಡಿ ಮವ ಅಂತ ಅಂತಿದ.
ಬೇಡ ಎಂತ ಕಳ್ಸೋದು ಬೇಡ, ಬಿಡೋದು ಬೇಡ, ಸುಮ್ ಕುತ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ತಿಲ್ಲ. ಆ ನನ್ನ ಮಗ ಅಲ್ಲೇ ನೆಮ್ಮದಿ ಕೊಟ್ಟಿಲ್ಲ, ಇನ್ನು ಇಲ್ಲಿ ಕೊಟ್ಟನ?
ಏ ಸುಮ್ ಕುತ್ಕೋ. ಈ ಬಡ್ಡಿಯಾಗ ನಿಮ್ಮ ಅಣ್ಣನ ಮಗ ಎಲ್ಲಿದ್ದಾನೋ? ಊರ್ ಬಿಟ್ಬಿಟ್ಟು ಹೊಂಟೋಗನೆ. ಆ ಬಡ್ಡಿಯಾಗ ಬಂದಂಗ ಆಯ್ತು ತಿರ್ಗವ. ಏ ಬೇಡ ಬೇಡ ಕತೆ, ಜವರ ಹೆಂಗು ಮದ್ವೆ ಆಗಿದಾರಂತಾರ, ಅಲ್ಲೇ ಇರ್ಲಿ ಬಿಡು. ಅಪ್ಪ ಹೊಟ್ಟೆ ಉರಿಸ್ತಾನೆ ಕಣಪ್ಪ, ಬಾಡಿಗೆ ಮನೆ ಕರ್ಕೊಂಡೋಗ್ಬಿಟ್ಟು ಹಸಿ ಹೊಟ್ಟೆ ಉರ್ಸುದ್ನ ನನಗೆ ಸಾಕು ಸಾಕು ಅನ್ಸ್ಬಿಡ್ತು. ಆ ಮಟ್ಕ ಆಯ್ತು ಗೊತ್ತಾ?
ಮರೆಯ ಬೇಡ, ಜನಗಳು ಆಡ್ಕತ್ತಾರೆ. ಏನನ್ನಕ್ಕಿಲ್ಲ, ಇವ್ರನ್ನ ಕಿತ್ತೋದವ್ರು ಅನ್ಕೊಳಕಿಲ್ವಾ? ಅಮರವಾದಿ ಅನ್ನೋದು ನಮಗೆ ಬಹಳ ಮುಖ್ಯ. ನಿನಗೆ ಗೊತ್ತಲ್ಲ ನಾವು ಮಾನಿಷ್ಟ್ರು ಅಂತ.
ಅದು ಸರಿನೇ, ನಾವು ಮಾನಿಷ್ಟ್ರಯ್ಯ ಹೆಂಗಾರಲ್ಲಿ ಯಾವ ಡೆಕ್ಳು ಕೈಲಿ ನೀ ಎಳ್ಸ್ಕೋಬೇಕಾಗಿಲ್ಲ, ನಾವು ಮಾನಿಷ್ಟ್ರು ಅಂತ ಇಡೀ ಊರ್ಗೆ ಗೊತ್ತು. ಏ, ಏನು ಒಳ್ಳೆ ಹಿಡಿದ್ಬಿಟ್ಟಕ ನಮಿ. ನಾನು ಸೊಸೆನ್ ಬಿಟ್ಟಿರಕ್ಕಾಗಿಲ್ಲ ಕಣ್ಮವ, ನಾನು ಕರ್ಕ ಹೋಯ್ತೀನಿ ಕಣೋ ಬಂದಿ ಅಂತ ಅಷ್ಟೊಂದು ಗೋಳಾಡ್ಕೊಂಡು ಹೇಳ್ತಾರಲ್ಲ, ಏನು ಮಾಡಿಯೇ?
ಅಬ್ಬ ಬೇಡ ಕಣಪ್ಪ, ನಾನಂತೂ ಒಯ್ಕಿಲ್ಲ ಅಲ್ಲಿಗೆ. ಆಮೇಲೆ ತಿರ್ಗವ ಹೊಡ್ದು ಬಡ್ದು ಚಿತ್ರಹಿಂಸೆ ಕೊಟ್ರೆ ಏನು ಮಾಡನೆ? ಚೆನ್ನಾಗಿ ನೋಡ್ಕೊಂಡಿದ್ರೆ ನಾನು ಒಯ್ಕಿಲ್ಲ ಅಂತಿದ್ನ, ಅವ್ನು ಚೆನ್ನಾಗಿ ನೋಡ್ಕೊಳಕಿಲ್ಲ ಕಣಪ್ಪ.
ಏನೋ ತಿಳುವಳಿಕೆ ಕಮ್ಮಿ ಇತ್ತು, ಅದಕ್ಕೆ ಹೊಡೆದು ಬಡಿಯೋದು ಮಾಡ್ತಿದ್ದ ಮಗ. ಈಗಲೂ ಹಂಗೆ ಮಾಡೋಣ, ಸುಮ್ ಬಂದ್ರೆ ನಮ್ಮ ಅವ್ವನು ನಮ್ಮ ಅಪ್ಪನು ಕಳಿಸ್ತೀನಿ ಅಂತ ಅಂದವನೆ. ನಿಮ್ಮ ಅತ್ತೆ ಮಾವ ಬಂದ್ರೆ ಸುಮ್ಮನೆ ಹೋಗೋದ್ ಕಲಿ ನೀನು, ನಾನು ಹೇಳ್ತೀನಿ ಕೇಳು ಸರಿಯಾ? ಅಪ್ಪ ಅಷ್ಟು ಕೇಳು ಮಗ, ನೀನು ಗೊತ್ತಾಗಕ್ಕಿಲ್ಲ ನಿನಗೆ. ಸುಮ್ಮನೆ ಹೋಗು, ನಿನ್ ಗಂಡ ಮನೆ ನೀನು ಹೋಗಕ್ಕೇನು? ಒಳ್ಳೆ ಸರಿ ಬಿಡು ನಿಂದುವೆ. ಸರಿ ಬಿಡಪ್ಪ ಆಯ್ತು.
ಒಳಗೆ ಬರ್ಬೋದಾ?
ಬಿಗ್ರೆ ಬನ್ನಿ ಬನ್ನಿ ಕುತ್ಕೊಳ್ಳಿ ಇಲ್ಲಿ.
ಇರ್ಲಿ ಇರ್ಲಿ ಕಣ, ಇಲ್ಲಾದ್ರೆ ನಾ ಕಣ.
ಬನ್ನಿ ಬನ್ನಿ ಕುತ್ಕೊಳ್ಳಿ ತಗಿ.
ಏ ಸುಶೀಲ, ನಡಿ ಹೋಗದ ಮನೆಗೆ.
ಅಯ್ಯೋ ಅತ್ತೆ ಲೆಕ್ಕ ಸುಮ್ಕಿರಿ, ಇಲ್ಲೇ ಇರ್ತೀನಿ. ಅವ್ರ ಬುದ್ಧಿ ಸರಿಯಿಲ್ಲ, ನನಗೆ ಎಷ್ಟೆಲ್ಲ ಹೊಟ್ಟೆ ಉರ್ಸ್ ಮೊಟ್ಟೆ ಕೊಟ್ಟವ್ರೆ ಗೊತ್ತಾ? ಹ್ಞೂ ಈಗ ತಿರ್ಗಾ ಬಂದ್ಬಿಟ್ರೆ ಅಲ್ಲಿ ಹೊಟ್ಟೆ ಉರ್ಸೋರ ಮೇಲೆ ಏನು ಮಾಡಾನೆ? ಹ್ಞೂ ನಾನು ಎಲ್ಲೂ ಒಯ್ಕಿಲ್ಲ, ನಾನು ಇಲ್ಲೇ ಇರ್ತೀನಿ ಕಣ್ಬಿಡಿ.
ಕನಕ ನಿನ್ನ ಮಗ ಕರ್ಕೊಂಡು ಹೋದನು, ಮದುವೆ ಮಾಡ್ಕೊಂಡು ಕರ್ಕೊ ಹೋದನು, ಅಚ್ಚುಕಟ್ಟಾಗಿ ನೋಡ್ಕೋಬೇಕು ತಾನೆ. ನನ್ನ ಮಗಳನ್ನ ಹಾಸ್ಕೊಂಡು ಹೋಗಿದ್ದಲ್ದಾನೆ, ಮದುವೆ ಮಾಡ್ಕೊಂಡಿದ್ದಲ್ದಾನೆ, ನನ್ನ ಮಗಳನ್ನ ನೆಮ್ಮದಿ ಕೊಡ್ದಾನೆ ಹೊಟ್ಟೆ ಉರ್ಸ್ಕೊಂಡು ಹಂಗೆಲ್ಲ ಹೊಟ್ಟೆ ಉರ್ಸೋಣ ಸರಿಯಾ? ಬೇಡಕ್ಕ ಹೋಗಕ್ಕ, ನಾವು ಕಳ್ಸಕ್ಕಿಲ್ಲ ಕಣ, ಹೋಗಿ ಅನ್ಬೇಡಕನವ ಕಳ್ಸೋತಾಗಿ. ಇನ್ನೇನು ಮಾಡಿಯೇ ಇನ್ನೇನು ಮಾಡಿ ಹೇಳು? ನನ್ನ ಮಗ ಏನು ಬಾವಿಗೆ ಹರ್ತೀನಿ, ಅವ್ನು ಬಿಟ್ಟು ಇರಕಾಯ್ತಿಲ್ಲ ನಾನು ಅನ್ಕೊಂಡು ಏನು ಆ ಪಾಟಿ ಯೋಚನೆ ಮಾಡ್ತಾ ಕುಂತವನೆ. ಬಾವಿ ಬಿಳಕ್ಕೆ ಹೋಗಿದ, ಆಗೋಗಿ ನಾವು ಹಿಡ್ಕೊಂಡು ನಮ್ಮ ಮನೆಯವರು ನಾನುವೇ ಈಗ ಬಾವಿ ತಗ ಕುಂತಾನೆ ಕರ್ಕೊಬರಗಿ ಅಂತ.
ಜವರ ಬಾವಿಗೆ ಬಿದ್ಬಿಟ್ಟಿದ್ನ?
ಬೀಳಕ್ಕೆ ಹೋಗಿದ ಕಲೆ ಅಷ್ಟೊತ್ತು ಕೋಡೋಗಿ ನಿಮ್ಮ ಮಾವ ಹಿಡ್ಕತು. ನಡಿ ನಡಿ ಕಡ್ದಿ.
ಅತ್ತೆ ಮಾವ ಇಲ್ಲತ್ತೆ?
ಅಯ್ಯೋ ನಿಮ್ಮ ಮಾವ ಅಲ್ಲೇ ಇದೆ ಅಂತವು, ಅವನು ಬಾವಿ ತಗ ಕುಂತವನಲ್ಲ, ಅದಕ್ಕೆ ಮರೆಯಲ್ಲಿ ನಿನ್ಸುಟ್ ಬಂದೀವಿ. ಏನಾರ ಇತ್ತಾಗ ಬಂದ್ಮೇಲೆ ಆರ್ಗಿರ್ಬಿಟ್ರೆ ಏನು ಮಾಡೋದು ಅಂದ್ಬಿಟ್ಟು ಅಲ್ಲೇ ಇರಿ, ನಾನು ಹೋಗಿ ಸೊಸಿಲನ್ ಕರ್ಕೊ ಬರ್ತೀನಿ ಅಂದ್ಬಿಟ್ಟು ಬಂದೆ ಕತೆ. ನಡಿ ಎದ್ದಿ ಹೋಗದ. ಏನು ಅಳ್ತಾ ಕುಂತಾನೆ ನಿನ್ ತರ ಗ್ಯಾನಿತಿ ತಿಳಿ ನಿನಗೆ? ಮದುವೆ ಆದವಳು ಹೆಂಗ ಒಂದು ಗಮ್ಮ ಅಂತ ಹೆಂಗಿರ್ಬೇಕು ಅಂತ ಗೊತ್ತಿತ್ತಿಲ್ವಾ? ಗಮ್ಮನ್ ಇರ್ಬೇಕಾಗಿತ್ತ ನೀನು. ಬಿಟ್ಬಿಟ್ಟು ನನ್ನ ಮಗನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲ.
ಓ ಸರಿ ಬಿಡತ್ತೆ, ನೀವು ಸರಿಯಾಗಿ ಹೇಳ್ತೀರಿ, ನಾನೇನ್ ಮಾಡ್ತೆ? ಅವನ ತಾನೇ ನಾನು ಹಿಂದ್ಗಡೆ ಬಿದ್ದಿದ್ದು.
ಕೆರೆ ತಗ್ ಬಾ ಕೆರೆ ತಗ್ ಬಾ ಅಂತ ಗ್ವಾಗೆರಿತಿದ್ದ ಅವನೇ ತಾನೇ.
ಅವನು ಸಾವಿರ ಕರಿತಾನೆ ಕಣವ, ನಿನಗೆ ಬುದ್ಧಿ ತಿತ್ತಿಲ್ವಾ? ಆಗಿದೆ ಆಯ್ತು, ಹಾಡು ಬಿದ್ದೋಲಿ ಬಾ ನಡಿ ಹೋಗದ. ಮಕ್ಳು ಕುಟೆ ಯಾರು ಆಡ್ದಾಡರು ಕನಕ ಇದೇ ಹಿಂಗೆ ಮಾತಾಡಿ ನೀನು. ನನ್ನ ಮಗಳ್ದೇನು ತಪ್ಪು, ನಿನ್ನ ಮಗಂದೇನು ತಪ್ಪಿಲ್ವಾ? ಕರ್ಕೊಂಡೋಗಿ ಗುಲಾಮ ಇರ್ಸ್ಕೋಬೇಕಾಗಿತ್ತು ನ್ಯಾಯವಾಗಿ. ಕರ್ಕೊಂಡೋಗಿ ಮದುವೆ ಮಾಡ್ಕೊಬಿಟ್ಟು ತಗೊಂಡೋಗಿ ಬಾಡಿಗೆ ಮನೆ ಇರ್ಸ್ಕೊಬಿಟ್ಟು ನನ್ನ ಮಗಳಿಗೆ ಉಣ್ಣ ಕೊಡ್ತಿತ್ತಿಲ್ವಂತೆ, ತಿನ್ನ ಕೊಡ್ತಿತ್ತಿಲ್ವಂತೆ, ಅವ್ರಿಗೆ ಕೊಟ್ಟು ಮಾತಾಡಕ್ ಕೊಡ್ತಿತ್ತಿಲ್ವಂತೆ. ಹಂಗೆ ಮಾಡಿದ್ರೆ ಏನು ಮಾಡ್ಬೇಕು? ನನ್ನ ಮಗಳು ನೆಮ್ಮದಿಯಾಗಿ ಇರ್ಬೇಡ್ದ? ನೆಮ್ಮದಿಯಾಗಿ ಇರ್ಬೇಡ್ದ ಹೇಳು? ಓ, ನಾವೇ ಕಷ್ಟಪಟ್ಟು ಸಾಕಿ ಸಲ್ವಿ ಇವತ್ತು ದೊಡ್ಡವ್ರು ಮಾಡಿರೋದು ಗೊತ್ತಾ? ಓ, ಯಾವ್ಯಾವ ಹೊಡ್ದು ಬಡ್ದು ಶಿಕ್ಷೆ ಕೊಡಕ್ಕಲ್ಲ. ನನ್ನ ಮಗಳೇನು ನಮಗೆ ಬಾರಾಗಿಲ್ಲ, ನಿಮ್ನ ಕರ್ಕೊಂಡೋಗಿ ಅಂತ ನಾವು ಕರೆಯಕ್ಕೂ ಬಂದಿಲ್ಲ. ಆಮೇಲೆ ಒಡೆಯೋದು ಬಡಿಯೋದು ಚಿತ್ರಹಿಂಸೆ ಕೊಡೋದು ಇವೆಲ್ಲ ನಮ್ಗೆ ಇಷ್ಟ ಆಗಕ್ಕಿಲ್ಲ ಕನಕ. ಅಯ್ಯೋ ಆಯ್ತು ಕಳ್ಸ್ಕೊಡವ, ಯಾಕೆ ಕೊಡ್ದನು ಇವಳು ಬಿಟ್ಟು ಇರಕಿಲ್ಲ ಅಂತ ಕೂತ ನಾನು ಎಲ್ಲಾರು ನೋಡ್ಬಿಟ್ಟು ಮಾಡ್ತೀನಿ ಸುಮ್ಕಿಲ್ಲ ಅಂದ್ರೂ ಇಲ್ಲ ಇಲ್ಲ ನಾನು ಅವಳ ಜೊತೆ ಬಾಳೋದು, ಅವಳಾರು ಮಾತ್ರ ನಾನು ಜೀವನ ಮದಿಕ್ ಮಡಿಕೊಂಡು ಜೀವ ಮಡಿಕೊಂಡಿರೋದು, ಇಲ್ಲ ಬಿದ್ದಿ ಸಾಯ್ತೀನಿ ಅನ್ಕೊಂಡು ಕುಂತಾನೆ. ನಡ್ರಿ ಅಂತ ಕಳಿಸಿ, ಹೆಂಗಾರು ಹಾಳು ಮಾಡ್ಕೊಳ್ಳಿ ಜೀವನವ, ನಮಗೇನು ಬಡ್ಕೊಂಡೆ ಬೇಡಕ್ಕೆಲ್ಲ ಕಂಡವ್ರ ಮದುವೆಗಿರೋ ಎರ್ತಿ ಕರ್ಕೊಬಂದು ಮನೇಲಿ ಹೆಂಗ್ಲ ಇರ್ಸ್ಕೊಳ್ಳೋದು ಅಂತ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಅವಳೇ ಬೇಕು ಅವಳೇ ಬೇಕು ಅಂತಾನೆ. ಅದಕ್ಕೆ ಕತೆ ಬಲೆ ಸಸಿಲ್ಲ ಎದ್ ನಡಿ. ಇನ್ನು ಏನೋ ಆತ್ಮಹತ್ಯೆ ಮಾಡ್ಕೊಬಿಟ್ಟ ಆಮೇಲೆ ಬಾವಿಗೆ ಬಿಟ್ಬಿಟ್ಟಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ಆಮೇಲೆ ಇರೋ ಮಗ ನಾವು ಕಳ್ಕೊ ಕೂತ್ಕೊಳಕ್ಕದ, ನೀವು ನೀವು ಆಡ್ಕೊಂಡು ನನ್ನ ಮಗನ ಸಾಯಿಸ್ಕೊಳಕ್ಕದ. ನಡಿ ನಡಿ, ನೀನು ಅಂತ ಬುದ್ಧಿವಂತೆ ಆಗಿರೋ ನೀನು ಮೊದಲೇ ಕರ್ದಾಗ್ಲೇ ಹೋಯ್ತಿತ್ತಿಲ್ಲಪ್ಪ. ಕೊಟ್ಟೇನು ಕುಲ್ಕೋರ್ಗು ನಂಗೆ ಸುಮ್ಮನೆ ಇರ್ತಿದ್ದೆ ನೀನು. ನಮ್ಗೆ ಯಾಕೆ ಬೇಕು, ನನ್ನ ಮದುವೆ ಆಗಿರೋಳು ಹೆಂಗಿರ್ಬೇಕು, ನನ್ನ ಗಂಡ ಗಂಭೀರವಾಗಿ ಹೆಂಗಿರ್ಬೇಕು ಅನ್ಕೊಂಡು ಯೋಚನೆ ಮಾಡ್ಕೊಂಡು ನೀನು ಚೆನ್ನಾಗಿರ್ವೆ ನೀನು. ಯಾಕಂಗೆ ಹೋಯ್ತಿದೆ?
ಅಲ್ಲ ಕನಕ, ನೀನು ಗೊತ್ತಿತ್ತಿಲ್ಲ ಮದುವೆಕ್ಕಿಂತ ಮುಂಚೆ ಪರಿಚಯಿಸ್ತಿದ್ರಂತಲ್ಲ ಅವ್ರಿಬ್ರುವೆ.
ಕಾಣಕರಪ್ಪ ಕಾಣೆ, ಈ ನನ್ನ ಮಗ ದನ ಮೇಯ್ಸಕ್ ಹೋಯ್ತೀನಿ ಅಂತ ಕೆರೆ ಮಾಡ್ಕೋಯ್ತಿದ್ದ. ಅಲ್ಲಿ ಏನು ಮೇಯ್ಸ್ಬಿಟ್ಟು ಬರ್ತಿದ್ದ ಯಾರು ಕಂಡಿದ್ರು? ನಾನು ಕಂಡಿದ್ನಾ?
ಓ ನೋಡಕ, ನಾವು ಆ ಕಾಲದಲ್ಲಯ್ಯ, ಅಂತ ಕಾಲದಲ್ಲಯ್ಯ ನಾನು ನಮ್ಮ ಮನೆಯವಳು ಇವ್ರ ಮನೇಲೇ ಬುಂಡಿ ಬುಂಡಯ್ಯ ಬುಂಡೆಯವ್ರ ಮನೆಯಲ್ಲಿ ನಾನು ಜೀತಕ್ಕಿದ್ದೆ. ಇವಳು ಲಂಗದಾವಣಿ ಇಟ್ಕೊಂಡು ಮಿಣ್ಕ ಮಿಣ್ಕೊಂಡು ಹತ್ತಿ ಓಡಾಡ್ತಿದ್ ನೋಡ್ಬಿಟ್ಟು ನಾನು ಪ್ರೀತಿ ಮಾಡಿದೆ. ಪ್ರೀತಿಸಿದ ಹುಡುಗಿ ನಾನು ಮೋಸ ಮಾಡಬಾರ್ದು ಅಂದ್ಬಿಟ್ಟು ಇವಳನ್ನ ಕೇಳ್ದೆ ನಾನು ಬಾಯ್ಬಿಟ್ಟಯ್ಯ ಮದುವೆ ಮಾಡ್ಕೊಡಿ ಅಂತ. ಒಪ್ಲಿಲ್ಲ ಅವರು. ಒಪ್ತಾ ಹೋದಾಗ ಕರ್ಕೊಂಡು ಹೋದೆ. ಹಂಗೆ ಪ್ರೀತಿ ಬಹಳ ಮುಖ್ಯ, ಸರಿಯಾ?
ಓಹ್, ಅದಕ್ಕೇನೋ ನಿಮ್ಮ ಮಗೆ ನಿಮ್ಮ ಮಗಳು ಓಡೋಗಿದ್ದು.
ಹಿಂಗೆ ಏನಾರು ಹೇಳೋದು ಹಿಂಗೆ ಹೇಳ್ತಿರ್ತೀರಿ. ನಾವ್ ಅತ್ತೆ ಹೊತ್ತಿ ಏನು ಹೇಳೋಕಿಲ್ಲ. ಪ್ರೀತಿ ಮಧುರ ತ್ಯಾಗ ಅಮರ ಅಂತ ಅವಳಿಗೆ ಎಲ್ಲ ಗೊತ್ತು ನನ್ನ ಮಗಳ ಎಷ್ಟೇ ಆದ್ರೂ.
ಹೌದು, ನೀವು ಹೆಂಗೋ ನಿಮ್ಗೆಲ್ಲ ಸರಿಯಾಗದೆ ಕಣ, ನಿಮ್ಗೆ ಹೆಂಗೋ ಸರಿಯಾಗದೆ. ನಮ್ಗೆ ಏನು ಮಾಡಿರಿ ಹೇಳಿ ಮತ್ತೆ? ನಮ್ಗೆ ಹಿಡಿಯಕ್ಕಿಲ್ವ ಇವೆಲ್ಲ ಬುದ್ಧಿ? ನಾವೆಲ್ಲ ಚಗ್ಲಾಡ್ ನೀವಲ್ಲ, ನಿಮ್ಗೇನು ಸರಿಯಾಗದೆ ಒಟ್ಟಿಗೆ ನಮಗೆ ಮಾನ ಮರುದಿ ಹೋಗೋದು. ಏನು ಮಾಡಿರಿ? ಜನ ಮುಂದ್ಗಡೆ ತಲೆ ತಗ್ಸ್ಬೇಕಾದ ಪರಿಸ್ಥಿತಿ ಬಂದದೆ. ಆ ನನ್ನ ಮಗನಿಗೆ ಎಷ್ಟು ಹೇಳ್ರು ನನ್ನ ಮಗ ಕೇಳೋಲ್ಲ, ಇವಳೇ ಬೇಕು ಇವಳೇ ಬೇಕು ಅಂತವಳೆ. ಕಳ್ಸ್ಕೊಟ್ಟಡ, ಕಳ್ಸ್ಕೊಡಿ.
ನಾವು ಎಲ್ಲೂ ಕಳ್ಸೋರಲ್ಲ.
ಎಲ್ಲೂ ಕಳ್ಸಕ್ಕಿಲ್ಲ ಇದೆ ಕಣ.
ಅಯ್ಯೋ ನೋಡವ, ನಾವು ಅಲ್ಲಿಗೆ ಇಲ್ಲಿ ಕಳ್ಸಕ್ಕಿಲ್ಲ. ಬೇಕು ಎರ್ತಿ ಬೇಕು ಅಂದ್ರೆ ಅವ್ನು ಇಲ್ಲೇ ಬರ್ಲಿ, ಇಲ್ಲೇ ಬಂದಿರ್ಲಿ.
ಆ ಇಲ್ಲಿಗೆ ಯಾಕೆ ಬಂದನು? ಇಲ್ಲೇ ಕಿದ್ದಾನಣ್ಣ. ಹಂಗ ನಮ್ಮನ್ನ ಯಾರು ನೋಡ್ಕೊಂಡವ್ರು? ಹಾ, ನಮ್ಮನ್ನ ನೋಡ್ಕೊಳ್ಳೋದು ಬೇಡವಾ ನನ್ನ ಮಗ ಹೂವಪ್ಪ ಅಂತ ನಿಮ್ಮ ಮನೆಗೆ ಕಳ್ಸ್ಬಿಟ್ರೆ?
ನೋಡವ, ನಮಗೂ ಯಾರು ಇಲ್ಲ, ಹಿಂದೂ ಇಲ್ಲ ಮುಂದೂ ಇಲ್ಲ. ನಮಗೂ ನನ್ನ ಮಗಳು ಬಿಟ್ರೆ ಗೊತ್ತಿಲ್ಲ, ನಿಮ್ಗೆ ನಿಮ್ಮ ಮಗನ್ ಬಿಟ್ರೆ ಗೊತ್ತಿಲ್ಲ. ಏನ್ ಬೇರೆ ಊರ್ಗ್ ಹೋದಾನ ಇಲ್ಲಿಗೆ ಬರ್ತಾನೆ, ಅದೇನ್ ಕೆಲಸ ಪಾಸ ಮಾಡ್ಕೊಂಡು ಬರ್ಲಿ ಬಿಡಿ ಇಲ್ಲಿಗೆ.
ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ನನ್ನ ಮಗನ ಮನೆ ಹೇಳಿ ನಾನು ಕಳ್ಸಕ್ಕಿಲ್ಲ. ಸುಶೀಲ, ಏನ್ ಬಂದ್ಯಾ ಬರಕಿಲ್ವ ನೀನು? ಬಂದ್ಯಾ ಬರಕಿವಲೇ?
ಅಯ್ಯೋ ನಮ್ಮ ಅಪ್ಪ ಹೆಂಗೆ ಹೇಳ್ತದ ಹಂಗೆ ನಾನು ಕೇಳೋದು, ನಾನು ಬೇರೆ ಹೇಳ್ದಂಗೆ ಕೇಳಕ್ಕಿಲ್ಲ.
ನನ್ನ ಮಗನ ಸುದ್ದಿಗೆ ಯಾಕೆ ಬಂದಿದೆ ನೀನು? ಯಾಕೆ ಬಂದಿದೆ ನೀನು? ನನ್ನ ಮಗನ ಜೀವನ ಹಾಳು ಮಾಡಕ್ಕೆ ಅಂತ ಬಂದಿದ್ದ ಗುರ್ಸಟ್ಟಿ ನೀನು?
ಯಾಕನೆ ಕರ್ಕೊಂಡು ಹೋಗಿದ್ದೆ ನೀನು ಮೂರ್ ಬಿಟ್ಟಿ ನನ್ನ ಮಗನ? ಬುದ್ಧಿ ಹೇಳ್ಬೇ ನೀನು, ತಿಳುವಳಿಕೆ ಅಷ್ಟೇ ಆಗಿತ್ತಿಲ್ವಾ? ಮದುವೆ ಆಗಿನಿ ನಾನು ನಿನ್ ಕುಟ್ ಬರಕಿಲ್ಲ ಅನ್ಬೇಕಾಗಿತ್ತು. ಅದ್ಬಿಟ್ಟು ಹೋಗ್ಬಿಟ್ಟು ಹಿಂಗೆ ಈ ನಾಟಕ ಆಡಿದ್ರೆ ನನ್ನ ಮಗನ ತಲೆಗೆಸ್ಬಿಟ್ಟು.
ಇದೇನಂತ ಹಿಂಗ್ ಮಾತಾಡಿರಿ ನೀವು? ನಾನು ಬರಕಿಲ್ಲ ಅನ್ನ, ನಮ್ಮ ಅಪ್ಪ ಕಳ್ಸಕ್ಕಿಲ್ಲ ಅಂತ ಇರೋದು.
ಅಕ್ಕ ಇಲ್ಲಿದ್ರೇನಂತೆ, ಯಾವ ಮನೆಯವ್ರೇನು, ನಮಗೂ ಇನ್ಯಾರಿದ್ದಾರು, ನನ್ನ ಮಗಳು ಇಲ್ಲಿ ಇರ್ತಾಳೆ, ಬಂದು ಬಂದು ಹೋಯ್ತಾನಂತೆ ಹೋಗು. ಆ ಅವ್ನು ಒಪ್ಪಿಟ್ಟ ನನ್ನ ಮಗ ಕೆಲವೇ ಹಂಗೆಲ್ಲ ಒಪ್ಪಕ್ಕಿಲ್ಲ.
ಒಪ್ತಾರ, ನಾವೇನ್ ಮಾಡಕ್ಕಾಯ್ತದೆ?
ನಾನೇನ್ ಮಾಡಕ್ಕಾಗದು ಅಂದ್ರೆ? ಅಲ್ಲ ಕಲೆ, ನಿಂಗೇನು ಬುದ್ಧಿ ಇಲ್ಲ ನಿನ್ಗೆ? ಬಂದು ಇರ್ಬೇಕು ನೀನು, ಕಟ್ಕೊಂಡ್ಮೇಲೆ ಗಂಡ ಕೊಟ್ಟು ಬೇಡ ಮಾಡ್ಬಾ.
ಇಲ್ಲ ಇಲ್ಲ, ನಾನ್ ಬರಕಿಲ್ಲ, ನಮ್ಮ ಅಪ್ಪ ಹೇಳಗಂಟ.
ಅಪ್ಪನ ಹೇಳಿ ಕೇಳಿ ಕರ್ಕೊಂಡು ಹೋಗಿದೆ ನನ್ನ ಮಗನ? ನಿಮ್ಮ ಅಪ್ಪನ ಹೇಳಿ ಕೇಳಿ ಕರ್ಕೊಂಡು ಹೋಗಿದೆ ಹೇಳು.
ನೋಡವ, ನಮಗೂ ಯಾರು ದಿಕ್ಕಿಲ್ಲ. ಇವತ್ತು ಇವಳು ಹೊಂಟೋದ್ರೆ ನಮ್ ನೋಡ್ಕೊಳ್ಳೋರು ಯಾರು? ನಮ್ಗೆ ಬಿಸಿನೀರ್ ಬಿಸಿನೀರ್ ಕೊಡೋರು ಯಾರು? ಯಾರು ಹೇಳು? ಇರೋಳೊಬ್ಳು ಮಗಳು, ಆ ಬಡ್ಡಿ ಎಲ್ಲ ಬಿಡು ಸತ್ತೋದ ನನ್ನ ಪಾಲ್ಗೆ ನೆಗ್ ಬಿದ್ದೋದ. ಅದರಿಂದ ನಮ್ ನೋಡ್ಕೊಳಕ್ ಬೇಕು. ನಮ್ಗೆ ಮನೆಯಲ್ಲಿ ಮೈನಾಗ ಇದ್ರೆ ಇರ್ಬೋದು, ಇಲ್ಲ ಅಂದ್ರೆ ನಿಮ್ಮಿಷ್ಟ.
ಅಲ್ಲ ಕರಣ, ಇದು ಯಾವ ಬುದ್ಧಿ ಹೆಂಗೆ ಕಲ್ತಿದ್ದೀರಿ ನೀವು? ಹಾ, ಯಾವ ಬುದ್ಧಿ ಕಲ್ತಿದ್ದೀರಿ ಅಂತ ಒಂಚೂರು ಗೊತ್ತಾಗಕ್ಕಿಲ್ವ ನಿಮ್ಗೆ? ಚೆನ್ನಾಗಿ ಬುದ್ಧಿ ಕಲ್ತಿದ್ದೀರಿ ಬಿಡಿ, ಒಳ್ಳೆ ಮನೆ ಹಾಳು ಬುದ್ಧಿಯ. ಅಲ್ಲ, ಎಲ್ಲಾರೇ ಮಗಳಿಗೆ ತಿಳುವಳಿಕೆ ಹೇಳ್ಕೊಂಡು ಅಚ್ಚುಕಟ್ಟ ಗಂಡವನ್ ಬಾಟ ಮಾಡು ಅಂತ ಹೇಳ್ಕೊಡ್ಬೇಕಾಗಿತ್ತು ನೀನು. ಅವ್ರ ಮೊದ್ಲು ಮದುವೆ ಆದ್ಲು, ಆ ಗಂಡ ಕೊಟ್ಟು ಯಾವಾಗ ಬಾಳ್ನಿರ, ಆಮೇಲೆ ನನ್ನ ಮಗನ ತಲೆಗೆಡ್ಸ್ಬಿಟ್ಟು ನನ್ನ ಮಗನ್ ಕರ್ಕೊಂಡು ಓಡೋದ್ಲು. ಈಗ ಬಾಲೆ ಅಂದ್ರೆ ಈಗ ಬರೇಕಿಲ್ಲ ಅಂದ್ರೆ ಇಲ್ಲೇ ಕಿರ್ಸ್ಕೊಂಡಿರಿ ನೀವು, ಇಲ್ಲೇ ಕಿರ್ಸ್ಕೊಂಡಿರಿ ಅಂತ. ಇದೇ ನಿಂಗೆ ಮಾತಾಡಿ ನೀನು, ಇದೇ ನಿಂಗೆ ಮಾತಾಡಿ ಅಂತ ಏನು ನೀನೇ ಸರಿಯಾ? ನಿನ್ನ ಮಗ ಕರ್ಕೊಂಡೋಗಿ ನಿನ್ನ ಮಗ ಏನು ತಪ್ಪು ಮಾಡಿಲ್ವಾ? ನನ್ನ ಮಗಳು ಒಬ್ಬಳೇ ತಪ್ಪು ಮಾಡಿಲ್ಲ, ನನ್ನ ಮಗಳ ಮೇಕೆ ಮಾತಾಡ್ತೀರಿ ಅಷ್ಟೊತ್ತಿನ ನೋಡ್ತೇನೆ. ಕಳ್ಸಕ್ಕೆಲ್ಲ ಹೋಗೋದು ಏನು ಮಾಡ್ಕೊಂಡು ಮಾಡ್ಕೋಗು. ಇರೋರಿಗೆ ಬಿಸ್ತೀರ್ ಕೊಟ್ರೆ ಎದ್ ಬಂದು ಎದ್ ಗೊತ್ತಿರಂತೆ, ಹಂಗಾಯ್ತು. ಅಯ್ಯ ಹೋಗು, ಕಳ್ಸಾರಿರುವಂತೆ, ಸತ್ರ ಸಾಯ್ತಾರಂತೆ. ನಿಗದ್ಕಲ್ಲ ಅಂತ ಹೇಳ್ತೀನಿ, ನಿಗದ್ಕಲ್ಲ ಹಾಕು ನನ್ಗೇನು ಸುಶೀಲ. ಕೊನೆದಾಗ ಹೇಳ್ತೇನೆ, ಬತ್ತಿಯ ಬರಕಿಲ್ಲ ನೀನು. ಇರೋನೊಬ್ಬ ಮಗನ ಮನೆಯಲ್ಲಿ ಮೈನ ಕಳಿಸ್ಬಿಟ್ಟು ನಾವ್ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು?
ಅಪ್ಪ ಹೆಂಗೆ ಹೇಳ್ತದ ಹಂಗೆ ಕೇಳೋದು ನಾನು.
ಅಪ್ಪನ ಕೇಳ್ಕೊಂಡೆ ಓಡೋಗಿದ್ದೇನೋ, ನನ್ನ ಮಗನ ತಲೆಗೆಡ್ಸ್ಬಿಟ್ಟು ಗುರ್ಸಟ್ಟಿ ಉದ್ದಾರ ದಿಯಾ ಯಾಕೆ ಕೊಟ್ಟೈತೆ ನೀನು? ನೋಡ್ತಾ ಇರು ನಿನ್ ಪರಿಸ್ಥಿತಿ ಹೆಂಗಾಯ್ತದೆ ಅಂತ.
ತಲೆಗೆಡ್ಸ್ಕೊಬೇಡ, ಸುಮ್ಕಿರವ. ಇವನಲ್ದರ ಅಪ್ಪ ನೋಡಕ್ಕಾಯ್ತದೆ.
ಬಾ ಬಾ, ನನ್ನ ಗಂಡ ತಕ್ಕೆ ಹಳೆ ಬರ್ಲ ನೋಡಿ ಕಳಿಸ್ತೀನಿ.
ಅಮ್ಮ, ನನ್ನ ಮಗಳಿಗೆ ಹೇಳೋರು ಕೇಳೋರಿಲ್ಲ ಅನ್ಕೊಂಬಿಟ್ಟಿದ್ಯಮ್ಮ. ನಾನು ಕಳ್ಸಕ್ಕಿಲ್ಲ ಕಣಮ್ಮ ನನ್ನ ಮಗಳನ್ನ. ಏನಮ್ಮ ಈಗ?
ಕಳ್ಸಕ್ಕಿಲ್ವಾ? ಕಳ್ಸಕ್ಕಿಲ್ಲ ತಾನೆ ನೀನು? ನೋಡ್ಕೊ ನಿನ್ ಪರಿಸ್ಥಿತಿಯ, ನೋಡ್ಕೊಳ್ಳಿ ನಿನ್ ಪರಿಸ್ಥಿತಿ ಹೆಂಗಾಯ್ತದೆ ಅಂತ. ಏನ್ ಪರಿಸ್ಥಿತಿ ಅದದು, ಏನದದು ಅಂತ ಏನ್ ಮಾಡ್ಕೊಂಡು ಮಾಡ್ಕೋಗು, ನಾನು ನೋಡ್ತೀನಿ. ನನ್ನ ಮಗನ ನ್ಯಾಗ ಬಿದ್ದೋದ್ರು ಇವಳು ನಮ್ಮ ಮನೆ ಸೊಸೆ ಅಂತ ನಾವು ಕರ್ಕೊಳಕಿಲ್ಲ, ನಮಗೆ ಬೇಡಕ್ಕೂ ಬೇಡ ಇವಳು. ಎಲ್ಲಾರು ಹೆಣ್ಣು ನೋಡ್ಬಿಟ್ಟು ನನ್ನ ಮಗನ ಮದುವೆ ಮಾಡ್ತೀನಿ, ನೋಡ್ಕೊ.
ಆ ಮಾಡಗಮ್ಮ, ಮಾಡಗಮ್ಮ, ಪರವಾಗಿಲ್ಲ.
ಥೂ, ನಿಮ್ಮ ಅನ್ಗೇಡ್ ಬಾಯಲ್ಲಿ ಮುನ್ನಾಕ ನಿಮ್ಮ ಹತ್ರ ಇರೋಕ್ಕೆ ಹೋಗಿ ಒಟ್ಟೊಟ್ಟಿಗೆ ಎಲ್ಲ ಸತ್ತೋಗಿ ನಿಮ್ದು ಕೆಲಸ ಊರು ಉದ್ಧಾರನಾರ ಆಯ್ತದೆ. ಯಾಕ ಅದೇನ ಮಾತಾಡಿ ನೀನು? ಓ, ಇವಳು ಹೇಳ್ದಂಗೆ ಕೇಳ್ಕೊಂಡು ಇವಳು ಹೇಳ್ದಂಗೆ ಕುಣಿತಾರೆ ಇವರು. ಏನು ಇವಳು ಬಂದ್ಬಿಟ್ಟಾಳೆ ಇಲ್ಲಿ? ಗೊತ್ತಾಯ್ತದೆ ಗೊತ್ತಾಯ್ತದೆ ಇರಿ, ನಿಮ್ಮ ಪರಿಸ್ಥಿತಿ ಹೆಂಗಾಯ್ತದೆ ಅಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.